ನನ್ನ ತಾಯಿಗೆ ಕುಡಿತದ ಚಟವಿತ್ತು. ತನ್ನ ಕಷ್ಟದ ಬದುಕಿನ ಅಸಲಿ ಕತೆ ಹೇಳಿದ ಬಿಗ್ ಬಾಸ್ ಅಶ್ವಿನಿ. ಮುದ್ದು ಲಕ್ಷ್ಮಿ ಧಾರಾವಾಹಿಯಲ್ಲಿ ನಟಿಸಿ ಜನಪ್ರಿಯತೆ ಗಳಿಸಿದ್ದ ನಟಿ ಅಶ್ವಿನಿ ಎಸ್ಎನ್ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೂರನೇ ವಾರದಲ್ಲಿ ಮನೆಯಿಂದ ಹೊರಬಂದಿದ್ದಾರೆ. ಕಳೆದ 11 ವರ್ಷಗಳಿಂದ ಒಂಟಿಯಾಗಿ ಬದುಕುತ್ತಿರುವ ಅವರು ಪೋಷಕರಿಂದ ದೂರವಾಗಿರುವ ಕಾರಣವನ್ನ ಇದೀಗ ಬಹಿರಂಗಪಡಿಸಿದ್ದಾರೆ. ಅದೇನು ಅಂತೀರಾ? ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೂರನೇ ವಾರ ಅಶ್ವಿನಿ ಎಸ್ಎನ್ ಹಾಗೂ ಮಂಜು ಭಾಷಿಣಿ ಎಲಿಮಿನೇಟ್ ಆಗಿದ್ರು. ಜಂಟಿಯಾಗಿದ್ದೇ ಅಶ್ವಿನಿ ಎಸ್ಎನ್ಗೆ ಮುಳುವಾಯ್ತಾ ಅನ್ನೋದರ ಬಗ್ಗೆ ಅವರು ಇದೀಗ ಮಾತನಾಡಿದ್ದಾರೆ. ಮುಂದುವರೆದು ಪೋಷಕರಿಂದ ದೂರವಿರೋದು ಯಾಕೆ ಅನ್ನೋದಕ್ಕೂ ಸಹ ಕಾರಣವನ್ನ ಬಿಚ್ಚಿಟ್ಟಿದ್ದಾರೆ. ಒಳ್ಳೆಯ ಜೀವನ ಕಟ್ಟಿಕೊಳ್ಬೇಕಿತ್ತು. ಬಿಗ್ ಬಾಸ್ನಿಂದ ಮೂರನೇ ವಾರಕ್ಕೆ ಎಲಿಮಿನೇಟ್ ಆಗಿ ಹೊರಬಂದಿರುವ ಅಶ್ವಿನಿ ಎಸ್ಎನ್ ಅವರು ಮಾಧ್ಯಮಗಳಿಗೆ ಹಲವು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಇದೇ ವೇಳೆ ತಾವು ಪೋಷಕರಿಂದ ದೂರವಿರೋದಕ್ಕೆ ಕಾರಣವೇನು ಅನ್ನೋದನ್ನು ಸಹ ರಿವೀಲ್ ಮಾಡಿದ್ದಾರೆ. ಇಂಡಿಪೆಂಡೆಂಟ್ ಆಗಿರೋದು ನನ್ನ ಡಿಸಿಷನ್ ಆಗಿತ್ತು. ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳಿಂದ ಹೊರಗೆ ಬರಬೇಕಿತ್ತು. ನನ್ನ ಜೀವನವನ್ನ ಬೆಟರ್ನಲ್ಲಿ ಕಟ್ಟಿಕೊಳ್ಬೇಕಿತ್ತು ಅನ್ನೋದು ನನ್ನ ಡಿಸಿಷನ್ ಆಗಿತ್ತು. ನನ್ನ ಲೈಫ್ನಲ್ಲಿ ಏನೇನಾಗಿದೆ ಅವೆಲ್ಲವೂ ಕೂಡ ನನ್ನ ಡಿಸಿಷನ್. ಈಗ ನಾನೇನಾದ್ರೂ ಒಂದು ಸ್ಟೋರಿ ಹೇಳಿದ್ರೆ ಅದು ಒಂದು ಸೈಡ್ ಸ್ಟೋರಿ ಆಗಿರುತ್ತೆ. ಎರಡು ಕಡೆಯಿಂದ ಕೇಳಿ ಇದು ರಿಯಾಲಿಟಿ ಅಂತ ಹೇಳಬಹುದು ಅಂತಾರೆ ಅಶ್ವಿನಿ ಎಸ್ಎನ್ ಅವರು. ನನ್ನ ಜೀವನದಲ್ಲಿ ಎಷ್ಟು ಕಷ್ಟಪಟ್ಟೆ, ಏನಾಗಿದೆ ನನ್ನ ಜೀವನದಲ್ಲಿ, ನಾನು ಎಲ್ಲೆಲ್ಲಿ ಬಿದ್ದೆ, ಎಷ್ಟು ಕಷ್ಟಪಟ್ಟೆ ಅನ್ನೋದರ ಬಗ್ಗೆ ಹೇಳಿಕೊಳ್ಳೋದು ತುಂಬಾನೇ ಈಸಿ. ಜನ ಕನೆಕ್ಟ್ ಆಗ್ತಿದ್ರು. ಯಾಕಂದ್ರೆ ತುಂಬಾ ಜನ ಹೆಣ್ಣು ಮಕ್ಕಳು ಈ ಕಷ್ಟವನ್ನ ಅನುಭವಿಸಿದ್ದಾರೆ ಅಂತ ಅಶ್ವಿನಿ ಅವರು ಹೇಳ್ತಿದ್ದಾರೆ. ತಾಯಿಗೆ ಕುಡಿತದ ಚಟ. ನನ್ನ ತಾಯಿಗೆ ಕುಡಿತದ ಚಟವಿತ್ತು. ತಂದೆ ಹಾಗಿದ್ರೆ ಅದು ಡಿಫ್ರೆಂಟ್ ಮ್ಯಾಟರ್ ಆಗ್ತಿತ್ತು. ಆದ್ರೆ ತಾಯಿನೇ ಹೀಗೆ ಅಂದಾಗ ಯಾವ ಲೆವೆಲ್ಗೆ ಇಂಪ್ಯಾಕ್ಟ್ ಆಗಿರಬಹುದು. ಜನರಿಂದ ಸಿಂಪತಿ ಗಿಟ್ಟಿಸಿಕೊಳ್ಳೋದು ಕಷ್ಟದ ಕೆಲಸ ಇರಲಿಲ್ಲ. ಒಳ್ಳೆಯ ರೀತಿಯಲ್ಲಿ ನನ್ನದೇ ಒಂದು ಜೀವನವನ್ನ ಕಟ್ಕೊಳ್ಬೇಕಿತ್ತು ಅಂತಾರೆ ಅಶ್ವಿನಿ ಎಸ್ಎನ್. ಅಶ್ವಿನಿ ಎಸ್ಎನ್ ನಟಿಸಿರುವ ಧಾರಾವಾಹಿಗಳು ಮುದ್ದುಲಕ್ಷ್ಮಿ ಸೀರಿಯಲ್ಗೂ ಮುನ್ನ ಗಿರಿಜಾ ಕಲ್ಯಾಣ ಹಾಗೂ ಕುಲವಧು ಧಾರಾವಾಹಿಗಳಲ್ಲಿ ಅಶ್ವಿನಿ ಎಸ್ಎನ್ ನಟಿಸಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿರುವ ಅವರು ಒಳ್ಳೆಯ ಪ್ರಾಜೆಕ್ಟ್ನಲ್ಲಿ ಕಾಣಿಸಿಕೊಳ್ತೇನೆ ಅಂತ ಹೇಳ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಿರುವ ಮೂವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಲ್ಲಿ ನಿಮಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ.